ಇನ್ನು ಸಿಂಹರಾಶಿ ಗಮನಿಸೋಣ. ಸಿಂಹರಾಶಿಯವರಿಗೆ ನೋಡಿ, ರಾಶ್ಯಾಧಿಪತಿ ನಿಮಗೆ ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ, ಧನಾಧಿಪತಿ ಜೊತೆಗೆ ಸೇರ್ತಾನೆ. ಹೀಗಾಗಿ ಮಾತು, ಬರವಣಿಗೆ, ಇಂತಹ ಕೌಶಲ್ಯ, ಆ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೌಶಲ್ಯ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಮಾತಾಡ್ತಕ್ಕಂಥದ್ದು. ಉಪನ್ಯಾಸಕರಿಗಂತೂ ಬಹಳ ಬಹಳ ತುಂಬ ಚೆನ್ನಾಗಿದೆ. ಹೀಗಾಗಿ ಆ ರೀತಿಯ ಒಂದು ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ವಿಶೇಷವಾದ ಬಲ ಬರುತ್ತೆ. ಹಣಕಾಸಿನ ಸಮೃದ್ಧಿ, ಧನಾಧಿಪತಿ ಧನಸ್ಥಾನದಲ್ಲಿದ್ದರೆ ಧನ ಸಮೃದ್ಧಿ ಅಂತ ಹೇಳುತ್ತೆ. ಹೀಗಾಗಿ ಹಣಕಾಸಿಗೆ ಕೊರತೆ ಉಂಟಾಗದೆ, ಅಪ್ಪ ನಾನು ಚೆನ್ನಾಗಿದ್ದೀನಿ, ತೊಂದರೆ ಇಲ್ಲ, ದೇವರು ಇಷ್ಟರ ಮಟ್ಟಿಗೆ ಇಟ್ಟಿದ್ದಾನೆ ಅನ್ನೋ ಒಂದು ಸಮಾಧಾನವೂ ಸೇರಿದ ಹಾಗೆ ಹೆಚ್ಚಿನ ಸಂಪಾದನೆಗೂ ದಾರಿ ಆಗ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ರಾಜಕಾರಣಿಗಳಿಗೆ ಚೆನ್ನಾಗಿದೆ. ಕುಟುಂಬದವರ ಬಾಂಧವ್ಯ ತುಂಬ ಚೆನ್ನಾಗಿರುತ್ತದೆ. ಔಷಧ ಕ್ಷೇತ್ರ, ಯಾವುದನ್ನು ನಾವು ಮೆಡಿಕಲ್ ಫೀಲ್ಡ್ ಅಂತೀವೋ ಆ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ಪರಿಶ್ರಮ ಇದೆ. ಕಾರಣ ಏನಪ್ಪ ಅಂದರೆ ನಿಮ್ಮ ರಾಶಿಯಿಂದ ಶುಕ್ರ ನೋಡಿ, ಈ ಹೊತ್ತೇ ಶುಕ್ರನ ಪ್ರವೇಶ ಆಗುತ್ತೆ, ಅದು ಸಿಂಹರಾಶಿಗೆ, ನಿಮ್ಮ ರಾಶಿಗೆ. ಅದೇನಪ್ಪ ಅಂದರೆ ಕೆಲಸದಲ್ಲಿ ಸ್ವಲ್ಪ ಹೆಚ್ಚಿನ ಒತ್ತಡ, ಕಿರಿಕಿರಿ ಇವುಗಳನ್ನು ತರುತ್ತೆ. ಹಣ ಇದೆ, ಮತ್ತೊಂದಿದೆ, ಮಾತಿದೆ, ಹೌದು, ಆದರೆ ಈ ಕಿರಿಕಿರಿ ಅದೂ ಕೂಡ ಇದೆ. ಇಡೀ ಶರೀರ ಚೆನ್ನಾಗಿರುವಾಗ ಎಲ್ಲೋ ಯಾವುದೋ ಒಂದು ಭಾಗದಲ್ಲಿ ಗಾಯ ಆಗಿರುತ್ತಲ್ವ, ಅದರ ಬಾಧೆ ಇದ್ದಿದ್ದೇ. ಕಣ್ಣು ಚೆನ್ನಾಗಿದೆ, ಮೂಗು ಚೆನ್ನಾಗಿದೆ, ಕಿವಿ ಎಲ್ಲ ಹೌದು, ಆದರೆ ಆ ಬಾಧೆ ಇದೆಯಲ್ಲ, ಹಾಗೆ ನಿಮಗೆ ವೃತ್ತಿಯಲ್ಲಿ ವೃತ್ತಿಯಲ್ಲಿ ಒಂದು ತೊಡಕು, ತೊಂದರೆಗಳು, ಅದರಲ್ಲೂ ಸ್ತ್ರೀಯರಿಗೆ ಸ್ವಲ್ಪ ಪರಿಶ್ರಮ ಜಾಸ್ತಿ, ಕೆಲಸದ ಒತ್ತಡ ಬರತಕ್ಕಂಥದ್ದು, ಹೈರಾಣಾಗಿ ಸಾಕಪ್ಪ ಕೆಲಸ ಬಿಟ್ಬಿಡ್ಲ, ಈ ರೀತಿಯ ಒಂದು ಪ್ರೆಷರ್, ಕುಕ್ಕರೊಳಗೆ ಬೇಯ್ತಲ್ಲ ತರಕಾರಿಗಳೆಲ್ಲ, ಆ ರೀತಿಯ ಪ್ರೆಷರ್ ನಿಮಗೆ ಸುತ್ತುತ್ತಾ ಇರುತ್ತೆ. ಈ ರೀತಿಯಲ್ಲಿ ಒಂದು ತೊಡಕಿದೆ. ವೃತ್ತಿಯಲ್ಲಿ ಸ್ವಲ್ಪ ಬಹಳ ಜಾಗ್ರತೆ ವಹಿಸಬೇಕು. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಸಹೋದರಲ್ಲಿ ಮನಸ್ತಾಪಗಳು, ಭಯ, ಆತಂಕದ ವಾತಾವರಣ. ಅಲ್ಲಿ ಕುಜ ಮಂದಿ ಒಟ್ಟಾಗಿದ್ದಾರೆ. ಗುರುವಾರ ಶುಕ್ರವಾರ ಬಹಳ ಜಾಗ್ರತೆಯಿಂದ ಇರಬೇಕು. ನಿಮಗೆ ಆಗಂತುಕ ಸಮಸ್ಯೆಗಳು ಅಚಾನಕ್ಕಾಗಿ ಬಂದ್ಬಿಡ್ತಲ್ಲ, ಇದು ನೀವು ನಾ ಕಲ್ಪನೆಯನ್ನು ಮಾಡಿರಲ್ವಲ್ಲ, ವಿಧಿ ಯಾವುದೋ ತಂದಿಡುತ್ತೆ, ಆ ರೀತಿಯಲ್ಲಿ ಸ್ವಲ್ಪ ತೊಂದರೆ ಆಗಬಹುದು, ಸಾಧ್ಯತೆ ಇರ್ತದೆ, ಹುಷಾರು. ಆದರೆ ಉಪನ್ಯಾಸಕರಿಗೆ, ಗಣಿತಜ್ಞರಿಗೆ, ಯಾವುದನ್ನು ನಾವು ಅಕೌಂಟ್ಸ್ ಫೀಲ್ಡ್ ಅಂತೀವೋ, ಅಂದರೆ ಯಾವುದನ್ನು ಈ ಕಾಮರ್ಸ್ ಸೆಕ್ಷನ್ನಲ್ಲಿ ಬರ್ತಕ್ಕಂಥ ಎಲ್ಲ ಶಾಖೆಗಳು ಗಮನಿಸ್ಕೋಬಹುದು, ಚೆನ್ನಾಗಿದೆ. C A, I C W ಇತ್ಯಾದಿ ಆ ಕ್ಷೇತ್ರಗಳಲ್ಲಿರೋರಿಗೆಲ್ಲ ತುಂಬ ಚೆನ್ನಾಗಿದೆ. ವಾರದ ಅಂತ್ಯದಲ್ಲಿ ಚೆನ್ನಾಗಿದೆ. ಪ್ರಾರ್ಥನೆಗೆ ಏನಪ್ಪ ಮಾಡೋದು? ಸಿಂಹರಾಶಿಯವರು ಸುಬ್ರಹ್ಮಣ್ಯ ಕವಚವನ್ನು ಹೇಳ್ಕೊಳ್ಳಿ. ಅದು ಸ್ವಲ್ಪ ಆರೋಗ್ಯ ತೊಂದರೆ ಇದ್ದರೆ ಅದನ್ನು ನಿವಾರಣೆಗೊಳಿಸುತ್ತೆ, ಆತಂಕ ಬೇಡ.